ಎಲ್ಲರಿಗೂ ನಮಸ್ಕಾರ. ಸಿರಿ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವ್ಲಾಗ್ ನಮ್ಮದು ಹೊರಗಡೆ ಹೊಂಟಾಗಿಂದ ಸ್ಟಾರ್ಟ್ ಆಗೈತಿ. ನಾವಿವತ್ತು ಇಂಥ ಮಳೆ ಒಳಗೂ ಮಳೆ ಸ್ವಲ್ಪ ಕಡಿಮೆ ಆಗಿತ್ತು. 2-3 ಡೇಸಿಂದ ಎಲ್ಲ ಕಡೆಗೂ ಕೂಡ ಮಳೆ ಜಾಸ್ತಿ ಐತಿ ಅಂತ ನಿಮಗೆಲ್ಲ ಗೊತ್ತೈತಿ. ಇವತ್ತು ಸ್ವಲ್ಪ ಮಳೆ ಕಡಿಮೆ ಆಗಿತ್ತು ಮಧ್ಯಾಹ್ನದ ಟೈಮಲ್ಲಿ. ಊರಿಂದ ನಮ್ಮ ಅಮ್ಮ ಮತ್ತು ನಮ್ಮ ದೊಡ್ಡಮ್ಮ ಬಂದಿದ್ದರು, ಅವ್ರಿಗೆ ಕರ್ಕೊಂಡು ದೇವಸ್ಥಾನಕ್ಕೆ ಹೊಂಟೀವಿ. ನಾವು ಕಲಬುರ್ಗಿಯವ್ರು ಅಂತ ಹೇಳಿ ನಿಮ್ಮೆಲ್ಲರಿಗೆ ಆಲ್ರೆಡಿ ಗೊತ್ತೈತಿ. ಅಲ್ಲಿ ಶರಣಬಸವೇಶ್ವರ ಟೆಂಪಲ್ ಪ್ರಸಿದ್ಧವಾದದ್ದಂತೂ ಕೂಡ ನಿಮಗೆಲ್ಲ ಗೊತ್ತೈತಿ. ಅಲ್ಲಿಗೆ ಮೊದಲಿಗೆ ಅವ್ರನ್ನೆಲ್ಲ ಕರ್ಕೊಂಡು ಹೊಂಟೀವಿ. ನಮ್ಮಮ್ಮ ಮೊದಲೇ ನೋಡ್ಯಾರ, ಬಟ್ ನಮ್ಮ ದೊಡ್ಡಮ್ಮ ಬಂದಿರೋದು ಇದು ಫಸ್ಟ್ ಟೈಮ್, ಅವ್ರಿಗೆ ಕರ್ಕೊಂಡು ಹೊಂಟೀವಿ. ಇದು ನೋಡ್ತಾ ಇರ್ಬೋದು ನೀವು ಶರಣಬಸವೇಶ್ವರ ಟೆಂಪಲ್ ಕಲಬುರ್ಗಿಯಲ್ಲಿರುವಂಥದ್ದು. ಅದ್ರ ಎದುರಿಗೇ ಅನುಭವ ಮಂಟಪ ಐತಿ. ಇನ್ನೊಂದು ಸರ್ತಿ ನಿಮಗೆ ಮುಂದೆ ತೋರಿಸ್ತೀನಿ. ಮೊದಲಿಗೆ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡಿ ಬಂದು ಮತ್ತು ಬೇರೆ ಕಡೆ ಹೋಗಬೇಕು ಅನ್ನೋದು ಪ್ಲ್ಯಾನ್ ಐತಿ. ನೋಡ್ಬೇಕು ಏನೇನು ಆಕೈತಿ ಗೊತ್ತಿಲ್ಲ. ಹುಡುಗರನ್ನ ಮತ್ತು ನಮ್ಮ ದೊಡ್ಡಮ್ಮ, ನಮ್ಮಮ್ಮ, ನಮ್ಮ ಮನೆಯವರು, ನಾವು ಟೋಟಲಿ 6 ಜನ ಹೊಂಟೀವಿ. ಇದು ಶರಣಬಸವೇಶ್ವರ ದೇವಸ್ಥಾನ, ತುಂಬ ಪ್ರಸಿದ್ಧವಾದಂತಹ ದೇವಸ್ಥಾನ. ನೀವು ಗುಡಿಯ ಆವರಣದೊಳಗನೆ ಬೇಕಾದಂಗೆ ಪಾರ್ಕಿಂಗ್ ಮಾಡ್ಬೋದು, ಯಾವುದೇ ತೊಂದರೆ ಇಲ್ಲ. ಒಳಗಡೆನೇ ನಿಮ್ಮ ವಾಹನವನ್ನು ನಿಲ್ಲಿಸ್ಬೋದು. ಜಾತ್ರೆ ಟೈಮಲ್ಲಿ ನಿಲ್ಸಕ್ಕೆ ಕೊಡೋಂಗಿಲ್ಲ, ಅದನ್ನು ಬಿಟ್ಟರೆ ಉಳ್ಕಿದ್ದೆಲ್ಲ ಟೈಮಲ್ಲೂ ಕೂಡ ಒಳಗಡೆ ಪಾರ್ಕಿಂಗ್ ಐತಿ. ನಾವು ದೇವಸ್ಥಾನಕ್ಕೆ ಹೋಗೋ ಸಲುವಾಗಿ ಹೂವು ಮತ್ತು ಕಾಯಿಯನ್ನು ತೊಗೊಂಡು ಹೊಂಟೀವಿ. ಮತ್ತು ನೀವು ಯಾರಾದರೂ ಕಲಬುರ್ಗಿಗೆ ಬಂದು ಬೇರೆ ಬೇರೆ ಸ್ಥಳಗಳನ್ನು ನೋಡಬೇಕು ಅಂತಂದ್ರೆ ಒಂದು 5-6 ಸ್ಥಳಗಳಲ್ಲಿ ಇಲ್ಲಿ ನೋಡ್ಬೋದು. ಒಂದು ಶರಣಬಸವೇಶ್ವರ ಟೆಂಪಲ್ ಮತ್ತು ಒಂದು ಬುದ್ಧವಿಹಾರ ಮತ್ತು ವೈಷ್ಣವಿ ದೇವಿ ಗುಡಿ ಐತಿ, ಅದು ಕೂಡ ತುಂಬ ಚೆನ್ನಾಗೈತಿ. ಬುದ್ಧವಿಹಾರವನ್ನು ಅಲ್ಲಿ ಬಟ್ ಈ ದಸರಾ ಟೈಮಲ್ಲಿ ವೈಷ್ಣವಿ ದೇವಿ ಗುಡಿ ಭಾಳ ಗದ್ದಲ ಇರ್ತೈತಿ. ಯಾಕಂದ್ರೆ ದೇವಿ ಗುಡಿ ಅಲ್ಲ, ಹೀಗಾಗಿ ದಸರಾ ಟೈಮಲ್ಲಿ ಹೆಚ್ಚು ಹೆಚ್ಚು ಮಂದಿ ಅಲ್ಲಿ ದರ್ಶನಕ್ಕೆ ಹೋಗ್ತಿರ್ತಾರೆ. ಅಲ್ಲಿ ಸ್ವಲ್ಪ ಜಾಸ್ತಿನೇ ಗದ್ದಲ ಇರ್ತೈತಿ. ಈಗ ಮೊದಲಿಗೆ ದರ್ಶನ ತಗೊಂಡು ಆಮೇಲೆ ನಿಮ್ಮ ಜೊತೆ ಮತ್ತೆ ಮಾತಾಡ್ತೀನಿ.
ಮತ್ತು ದೇವಸ್ಥಾನದ ಹತ್ರನೇ ಕೆರೆ ಐತಿ, ಅಪ್ಪನ ಕೆರೆ ಅಂತ ಹೇಳಿ. ಅಲ್ಲಿನೂ ಕೂಡ ನೀವು ಬೋಟಿಂಗ್ ಮಾಡ್ಬೋದು. ಮತ್ತು ಸಣ್ಣ ಹುಡುಗರಿಗೆ ಗಾರ್ಡನ್ ಐತಿ, ಅಲ್ಲಿ ಜೋಕಾಲಿ ಅಥವಾ ಜಾರು ಬಂಡಿ ಆಗಿರ್ಬೋದು, ಟ್ರೈನ್ ಆಗಿರ್ಬೋದು, ಕೆಲವೊಂದಿಷ್ಟು ಸಣ್ಣ ಮಕ್ಕಳಿಗಾಗಿ ಕೆಲವೊಂದಿಷ್ಟು ಆಟಗಳದಾವು. ಮತ್ತು ಗುಡಿ ಹತ್ರನೇ ಇನ್ನೊಂದು ಏನು ಪ್ಲೇಸ್ ಅಂತಂದ್ರೆ ನೀವು ನೋಡ್ಬೋದಾಗಿರುವಂತಹ ಪ್ಲೇಸ್ ಏನಂದ್ರೆ ಸೈನ್ಸ್ ಸೆಂಟ್ರ್. ಸೈನ್ಸ್ ಸೆಂಟ್ರಕ್ಕಂದ್ರೂ ಒಂದು ಅರ್ಧ ದಿವಸನಾದರೂ ಬೇಕು, ಒಂದು 5ರಿಂದ 6 ಗಂಟೆನಾದರೂ ನೀವು ಬಿಡುವು ಮಾಡಿಕೊಂಡು ಸೈನ್ಸ್ ಸೆಂಟ್ರ್ ನೋಡೋಕೆ ಹೋಗಬೇಕು. ಈಗ ನಾವು ನೋಡಾಕ್ತಿದ್ದು ಇದು ದಾಸೋಹದ ಮುಂದಿನ ಭಾಗ. ಇದ್ರ ಹಿಂದಿನ ಭಾಗದಲ್ಲಿ ದಾಸೋಹ ಐತಿ, ಡೈಲಿ ದಾಸೋಹ ಕೂಡ ನಡೀತೈತಿ ಇಲ್ಲಿ. ಇಲ್ಲಿ ಕೆಲವೊಂದಿಷ್ಟು ಮೂರ್ತಿಗಳದಾವು, ಕಂಚಿನ ಮೂರ್ತಿಗಳು ಮತ್ತು ಕೆಲವೊಂದಿಷ್ಟು ಮೂರ್ತಿಗಳನ್ನೆಲ್ಲ ಇಟ್ಟಾರ. ಕಂಚಿನ ಮೂರ್ತಿಗಳಾಗಿರ್ಬೋದು, ಫೋಟೋಸ್ಗಳಾಗಿರ್ಬೋದು, ಫಂಕ್ಷನ್ ಫೋಟೋಗಳಾಗಿರ್ಬೋದು ಮತ್ತು ಗುಡಿಗೆ ಸಂಬಂಧಪಟ್ಟಂತಹ ಫೋಟೋಸ್ಗಳು. ಮತ್ತು ಈ ರೀತಿಯಾಗಿ ಎದುರುಗಡೆ ನೀವು ನೋಡ್ತಾ ಇರ್ಬೋದು, ಗೋಡೆ ಮೇಲೆ ಚಿತ್ರಗಳಿಷ್ಟದಾವು. ಮತ್ತು ಮೊನ್ಮೊನ್ನೆ ನಿಧನರಾದಂತಹ ಶರಣಬಸಪ್ಪ ಅಪ್ಪನವರ ಸ್ಟ್ಯಾಚ್ಯೂ ಐತಿ. ಅದ್ರ ಮುಂದೆ ಅವರು ಸೇಮ್ ಅವರೇ ಕುಂತಂಗೆ ಅನ್ನಿಸ್ತೈತಿ ನೋಡ್ರಿ ಅಲ್ಲಿ ಚೇರ್ ಮೇಲೆ. ಮತ್ತು ಪಲ್ಲಕ್ಕಿ ಐತಿ, ಚೇರ್ ಅದ, ಅವರು ಕೂಡುವಂಥ ಕುರ್ಚಿ ಐತಿ. ಇದನ್ನೆಲ್ಲ ಪ್ರದರ್ಶನಕ್ಕಿಟ್ಟಾರ. ಡೈಲಿ ಪ್ರವಾಸಿಗರು ಬಂದು ನೋಡ್ಕೊಂಡು ಹೋಗ್ತಾರ. ಇದೇ ನೋಡ್ರಿ ಮೂರ್ತಿ, ಶರಣಬಸಪ್ಪ ಅಪ್ಪನವರ ಮೂರ್ತಿ. ಮತ್ತು ಅದ್ರ ಮುಂದ್ಗಡೆನೆ ಒಂದು ಈ ರೀತಿಯಾದಂತಹ ಕಾರಂಜಿ, ನೀರಿನ ಕಾರಂಜಿಯಲ್ಲಿ ಲಿಂಗುಗಳದಾವು. ಪೂರ್ತಿ ದೇವಸ್ಥಾನದ ಒಂದು ಲುಕ್ ನೋಡ್ರಿ ಇದು. ಗೋಪುರದ ಕೆಳಗಡೆಗೆ ಶರಣಬಸವೇಶ್ವರ ದೇವಸ್ಥಾನ ಮತ್ತು ಎದುರುಗಡೆ ಒಂದು ಬಸವಣ್ಣಂದು ಸಣ್ಣ ದೇವಸ್ಥಾನ ಐತಿ. ಅದ್ರ ನಂತರ ಅದರ ಎದುರುಗಡೆನೆ, ದೇವಸ್ಥಾನದ ಎದುರುಗಡೆನೆ ಅನುಭವ ಮಂಟಪ ಐತಿ. ಅದಾದಮೇಲೆ ಶರಣಬಸವೇಶ್ವರ ದೇವಸ್ಥಾನ ನೋಡಿಕೊಂಡು ಇದೇ ನೋಡ್ರಿ ಅಪ್ಪನ ಕೆರೆ ಅಂತೀವಿ. ಇಲ್ಲಿ ಬೋಟಿಂಗ್ ಫೆಸಿಲಿಟಿ ಕೂಡ ಐತಿ. ಅದ್ರ ಜೊತೆಗೆ ಗಾರ್ಡನ್ ಐತಿ ಮತ್ತು ಸಣ್ಣದಾದಂತಹ ಟ್ರೈನ್, ಚಿಕ್ಕ ಮಕ್ಕಳಿಗೆ ಆಡಿಸುವಂತಹ ಟ್ರೈನ್ ಕೂಡ ಐತಿ. ಕೆಲವೊಂದಿಷ್ಟು ಆಟದ ಸಾಮಾನುಗಳು ಕೂಡ ಅಲ್ಲಿ ಗಾರ್ಡನಲ್ಲಿ ಅದಾವು, ಸಣ್ಣ ಹುಡುಗರು ಆಡುವಂಥದ್ದು. ನೀವು ಸಣ್ಣ ಹುಡುಗರನ್ನ ಕರ್ಕೊಂಡು ಹೋಗ್ಬೋದು. ಮತ್ತು ಇದು ಗುಡಿ ಹತ್ರನೇ ಸೈನ್ಸ್ ಸೆಂಟ್ರ್ ಐತಿ, ಅಲ್ಲಿನೂ ಕೂಡ ನೀವು ಭೇಟಿ ಮಾಡ್ಬೋದು. ಇದು ಗುಡಿ ಸಮೀಪ ಇರುವಂತಹ ಅಪ್ಪನ ಕೆರೆ ಮತ್ತು ಅದ್ರ ಜೊತೆಗೆ ಸೈನ್ಸ್ ಸೆಂಟ್ರ್.
ಇವುಗಳನ್ನು ಬಿಟ್ಟರೆ ನೀವು ಇಲ್ಲಿ ಬಂದ್ರಿ ಅಂತಂದ್ರೆ ಬುದ್ಧವಿಹಾರ ನೋಡ್ಬೋದು ಮತ್ತು ವೈಷ್ಣವಿ ದೇವಿ ಟೆಂಪಲ್ ನೋಡ್ಬೋದು ಮತ್ತು ಬ್ರಹ್ಮಕುಮಾರಿ ಆಶ್ರಮ ಕೂಡ ಐತಿ. ಸ್ವಲ್ಪ ಏರ್ಪೋರ್ಟ್ ಹತ್ತಿರ ಐತಿ, ಅಲ್ಲಿ ಸ್ವಲ್ಪ ದೂರ ಆಗ್ಬೋದು. ಇಲ್ಲಿ ತನಕ ಬಂದಿರಂದ್ರೆ ಅವೆಲ್ಲ ನೋಡಿಕೊಂಡು ಹೋಗ್ಬೋದು ನೀವು. ನಾವೀಗ ಹೊಂಟಿದ್ದು ಬುದ್ಧವಿಹಾರಕ್ಕೆ. ಬುದ್ಧವಿಹಾರ ಶರಣಬಸವೇಶ್ವರ ಟೆಂಪಲಿಂದ ಒಂದು ಕಡಿಮೆ ಅಂದ್ರೂ 11-12 ಕಿಲೋಮೀಟ್ರ್ ಆಗ್ತೈತಿ. ಅಲ್ಲಿಂದ ನೀವು ಬರ್ಬೋದು. ಸ್ಕೂಲ್ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದಿದ್ದರು. ಆ ಗೌರ್ಮೆಂಟ್ ಬಸ್ಗಳಲ್ಲಿ ಎಲ್ಲ ಸ್ಕೂಲ್ ಮಕ್ಕಳು ಬಂದಿದ್ದರು. ಮಳೆ ಜಾಸ್ತಿ ಆಗಿರೋದ್ರಿಂದ ಮತ್ತು ಹಬ್ಬ ಇರೋದ್ರಿಂದ ಯಾರೂ ಜಾಸ್ತಿ ಜನ ಇರಲಿಲ್ಲ. ಶಾಂತಿತ್ತು, ಆರಾಮಾಗಿ ನೋಡ್ಲಿಕ್ಕೆ ಚಾನ್ಸ್ ಸಿಕ್ತು ನಮಗೆ. ಈಗ ನಾವು ಒಳಗಡೆ ಹೊಂಟೀವಿ. ಒಳಗಡೆ ಎಲ್ಲ ಮೊಬೈಲ್ ಒಯ್ಯೋಕೆ ಅವಕಾಶ ಇಲ್ಲ. ನೀವು ಒಂದು ಸ್ವಲ್ಪ ದೂರ ಹೋದಾದ್ಮೇಲೆ ಮೇಲ್ಗಡೆ ಏನೇ ಇರ್ತೀರಲ್ಲ, ಸ್ಟೆಪ್ಸ್ ಏರಿದಾದ್ಮೇಲೆ ಒಳಗಡೆ ಬುದ್ಧವಿಹಾರ ಮೂರ್ತಿಯನ್ನು ನೋಡೋಕೆ ಹೊಂಟಾಗ ಯಾವುದೇ ರೀತಿಯಾದಂತಹ ಮೊಬೈಲನ್ನು ಚಾಲು ಮಾಡಿಕೊಂಡು ಹೋಗುವಂಗಿಲ್ಲ. ಪೂರ್ತಿ ಸ್ವಿಚ್ ಆಫ್ ಇರಬೇಕು ಮತ್ತು ಶಾಂತತೆಯನ್ನು ಪೂರ್ತಿಯಾಗಿ ಕಾಪಾಡಬೇಕು. ಮತ್ತು ಧ್ಯಾನ ಮಾಡೋದಕ್ಕೆ ಬರೋರಿಗಂದ್ರೂ ಒಂದು ಒಳ್ಳೆ ಪ್ಲೇಸ್ ಅಂತ ಹೇಳ್ಬೋದು. ಯಾವುದೇ ಟಿಕೆಟ್ ಇಲ್ಲ, ಏನಿಲ್ಲ, ಫ್ರೀಯಾಗಿ ಬಿಡ್ತಾರೆ ನಿಮ್ಗೆ. ಈಗೇನು ಯಾರೂ ಇರಲಿಲ್ಲ, ಅದಕ್ಕೆ ಫ್ರೀ ಬಿಟ್ಟಾರೋ ಏನೋ ಗೊತ್ತಿಲ್ಲ. ಸ್ವಲ್ಪ ಕಡಿಮೆನೂ ಒಂದು 10-20 ರೂಪಾಯಿ ಇರ್ಬೋದು ಎಂಟ್ರೆನ್ಸ್ ಚಾರ್ಜ್ ಅಷ್ಟೇ. ನನಗೇನು ಇಸ್ಕೊಂಡಿಲ್ಲ ಅಂತ ಅನ್ನಿಸ್ತೈತಿ. ಅಷ್ಟು ವಿಡಿಯೋ ಮಾಡೋದ್ರೊಳಗೆ ಬ್ಯುಸಿ ಆಗಿದ್ದೆ, ನಾನು ನೋಡಲಿಲ್ಲ. 1956ರ ಅಕ್ಟೋಬರ್ 14ರಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೌದ್ಧ ಧರ್ಮವನ್ನು ಸ್ವೀಕರಿಸ್ತಾರೆ. ಲಕ್ಷಾಂತರ ಜನರ ಜೊತೆಗೆ ತಾವು ಕೂಡ ಬೌದ್ಧ ಧರ್ಮವನ್ನು ಸ್ವೀಕರಿಸ್ತಾರೆ. ಅದರ ಸವಿ ನೆನಪಿಗಾಗಿ ಈ ಸ್ಟ್ಯಾಚ್ಯೂಗಳನ್ನು ರೆಡಿ ಮಾಡ್ಯಾರ. ಅದು ಎಲ್ಲಿ ಅಂತಂದ್ರೆ ನಾಗ್ಪುರದಲ್ಲಿ ನಡೆದಿರುವಂತಹ ಘಟನೆ ಅದು. ಆದರೆ ಇಲ್ಲಿ ಅದರ ಸವಿ ನೆನಪಿಗಾಗಿ ಈ ಗಾರ್ಡನ್ ಏರಿಯಾದಲ್ಲಿ ಆ ಸ್ಟ್ಯಾಚ್ಯೂಗಳನ್ನು ನಿರ್ಮಿಸಿ ಬೋರ್ಡ್ ಮೇಲೆ ಬರ್ದಾರೆ, ಯಾರ್ಯಾರ ಸ್ಟ್ಯಾಚ್ಯೂಗಳದಾವ ಅಂಥೇಳಿ ಲೈನಾಗಿ ಕೊಟ್ಟಾರ. ನೀವು ನೋಡ್ಬೋದು ಅಲ್ಲಿ. ನೋಡ್ರಿ, ಸ್ಕೂಲ್ ಮಕ್ಕಳಿಗೆಲ್ಲ ಕರ್ಕೊಂಡು ಬಂದಿದ್ರು. ಟೋಟಲಿ 3 ಬಸ್ ಬಂದಿದ್ದು, ಒಂದೇ ಶಾಲೆಯ ಮಕ್ಕಳು ಇವರೆಲ್ಲ. ಗಾರ್ಡನ್ ಏರಿಯಾದೊಳಗೆ ಕ್ಯಾಮ್ರಾ ಆನ್ ಇಡೋಕೆ ಪರ್ಮಿಷನ್ ಇತ್ತು, ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೆ. ಬಟ್ ಒಳಗಡೆ ಹೋದಾದ್ಮೇಲೆ ಯಾವುದೇ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅಲ್ಲಿ ಸ್ವಿಚ್ ಆಫ್ ಮಾಡಿಬಿಡ್ಬೇಕು ಮೊಬೈಲೆಲ್ಲ, ಪೂರ್ತಿ ಶಾಂತತೆಯನ್ನು ಕಾಪಾಡಬೇಕು. ಅದಕ್ಕೋಸ್ಕರ ಮೊದಲಿಗೆ ವಿಡಿಯೋ ಮಾಡ್ಕೊಂಬಿಟ್ಟೆ. ಇದಾದಮೇಲೆ ಹೆಚ್ಚೇನು ವಿಡಿಯೋ ಮಾಡಿಲ್ಲ ನಾನು. ಒಳಗಡೆ ಸಹ ಒಳಗಡೆ ಬುದ್ಧನ ದೊಡ್ಡದಾದಂತಹ ಸ್ಟ್ಯಾಚು ಐತಿ, ಮೂರ್ತಿ ಐತಿ. ಮತ್ತು ಈ ಬುದ್ಧ ವಿಹಾರದ ಕೆಳಗಡೆಗೆ ಒಂದು ದೊಡ್ಡದಾದಂತಹ ಹಾಲ್ ಮಾಡ್ಯಾರ. ಅಲ್ಲಿ ಧ್ಯಾನ ಮಂದಿರ ಐತಿ. ಅಲ್ಲಿ ಒಂದು 10 ನಿಮಿಷ 15 ನಿಮಿಷ ಧ್ಯಾನ ಮಾಡಿ ಬರ್ಬೋದು ನೀವು. ಇಷ್ಟೇ ಅಂತ ಏನು ಟೈಮಿಂಗ್ ಇಲ್ಲ, ಅಟ್ಲೀಸ್ಟ್ 10 ನಿಮಿಷನಾದರೂ ನಾವು ಅಲ್ಲಿ ಸೈಡ್ ಏನು ಆನೆ ಕಾಣಾಕ್ತಾವಲ್ರಿ, ಅಲ್ಲಿ ಹೋದ್ರೆ ಕೆಳಗಡೆಗೆ ಅಂಡರ್ಗ್ರೌಂಡಲ್ಲಿ ಧ್ಯಾನ ಮಂದಿರ ಐತಿ. ಅದನ್ನೆಲ್ಲ ನೋಡಿಕೊಂಡು ಈಗ ನಾವು ಮನೆಗೆ ಹೊಂಟೀವಿ. ಇದು ESI hospital ನೋಡ್ರಿ, ಸೆಂಟ್ರಲ್ ಗೌರ್ಮೆಂಟ್ದು, ತುಂಬಾ ಫೇಮಸ್ ಆದಂಥದ್ದು ಗುಲ್ಬರ್ಗಾದಲ್ಲಿ. ಸಣ್ಣಗೆ ಮಳೆ ಚಾಲು ಆಗಿತ್ತು, ಮಳೆ ಆಗಿ ಥಂಡಿನೂ ಇತ್ತಲ್ಲ, ಹೀಗಾಗಿ ಎಲ್ಲರೂ ಬಿಸಿ ಬಿಸಿ ಪಕೋಡ ತಿಂದು ಬಂದ್ವಿ. ಮತ್ತು ಮನೆಗೆ ಬಂದಮೇಲೆ ಜಾಸ್ತಿ ಏನೂ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಒಮ್ಮೆ ಮರುದಿವ್ಸನೇ ಸ್ಟಾರ್ಟ್ ಮಾಡಿ ನೋಡ್ರಿ. ಇವರೆಲ್ಲ ನಮ್ಮ ಮಮ್ಮಿ, ನಮ್ಮ ದೊಡ್ಡಮ್ಮ, ನಮ್ಮ ತಂಗಿ ಮಗಳಿಗೆ ಕರ್ಕೊಂಡು ಹೋಗಕ್ಕೆ ಬಂದಿದ್ದರು ಊರಿಗೆ ಸೂಟಿಗೆ. ಹಾಗೆ ನಮ್ಮ ಕಡೆನೂ ಬಂದು ಒಂದೆರಡು ದಿವಸ ಇದ್ರು ಅಷ್ಟೇ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಈಕಿನೇ ನಮ್ಮ ತಂಗಿ ಮಗಳು. ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಶರಣಬಸವೇಶ್ವರ ಟೆಂಪಲ್ ಮತ್ತು ಬುದ್ಧ ವಿಹಾರ ಹ್ಯಾಂಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ರಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.